ಹಾಯ್ ವೀಕ್ಷಕರೇ, ನಮಸ್ತೆ. ಇವತ್ತು ನಿಮಗೆ darshan ಅಭಿಮಾನಿ ವಿನಯ್ ಅವರ ಸ್ಟೋನಿ ಬ್ರೂಕ್ ಅನ್ನುವ ಒಂದು ವಿಶೇಷವಾದಂಥ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು RR ನಗರದಿಂದ ನೀವು ಕೆಂಗೇರಿಗೆ ಹೋಗುವಾಗ ನಮ್ಮ ಬಾಲಣ್ಣ ಸ್ಟುಡಿಯೋದ ರೋಡಲ್ಲಿ ಬಲಭಾಗಕ್ಕೆ ಬರ್ತಾ ಇದೆ. ಇದು ಭಾರತದಲ್ಲೇ ಇರುವಂಥ ಏಕೈಕವಾದಂಥ ಒಂದು ಹೋಟೆಲ್. ಇಲ್ಲಿ ನೀವು ಕೂತ್ರೆ ಹೊರಗಡೆಗೆ ಒಂದು ವಿಚಿತ್ರವಾದ ನೋಟ, ಒಳಗಡೆಗೆ ಕಾಲಡಿಯಲ್ಲಿ ನದಿ ಜುಳು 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 ಅನ್ನುವ ನಿನಾದದೊಂದಿಗೆ ಹರಿಯುವಂಥ ಒಂದು ಸೊಗಸು. ಇದು ಆರಂಭ ನೋಡಿ. ಇಲ್ಲಿ ಕಲ್ಲು, ನೀರು, ಗಣೇಶನ ವಿಗ್ರಹ. ಅಂದರೆ ಇದು ಒಂದು ರೀತಿಯ ದೇಶೀಯ ವಾತಾವರಣದಲ್ಲಿ ಮತ್ತು ಒಂದು ರೀತಿಯ ಕಾಡಿನ ವಾತಾವರಣದಲ್ಲಿ ಒಂದು ರೀತಿಯಲ್ಲಿ ಅದು ಬಹಳ ಅಪರೂಪದ ಒಂದು ಆ್ಯಂಬಿಯನ್ಸ್ ಆಗಿ ಹೋಟೆಲ್ ಆಗಿ ನಿಮಗೆ ಕಾಣುತ್ತೆ. ತೆಂಗಿನ ಮರದ ಒಂದು ರೌಂಡಾಗಿ ಕತ್ತರಿಸಿದ ಮರದ ತುಂಡುಗಳನ್ನು ಅಲ್ಲಲ್ಲಿ ಜೋಡಿಸಿದ್ದು, ಕಲ್ಲುಗಳು, ಆಮೇಲೆ ದೀಪಗಳು, ಆರ್ಟಿಫಿಷಿಯಲ್ ಆದಂಥ ಹೂವುಗಳಾದರೂ ಕೂಡ ಇದು ನಿಮಗೆ ಜೀವಂತವಾಗಿ ನಮ್ಮ ನೈಸರ್ಗಿಕವಾದಂಥ ಒಂದು ಕ್ಷೇತ್ರದ ಪ್ರತಿಫಲನವೇನೋ ಅನ್ನುವ ರೀತಿಯಲ್ಲಿ ಕಂಗೊಳಿಸ್ತದೆ. ಇದು ನೋಡಿ ಹಳೆಯದಾದಂಥ ಬೈಕಿನ ಒಂದು ಮಾದರಿ. darshan ಅವರ ಕ್ರಾಂತಿ ಸಿನಿಮಾ ಬರ್ತಾ ಇರೋದ್ರಿಂದ ಇಲ್ಲಿ ಹೋದವರಿಗೆ ಆ ಕ್ರಾಂತಿಯ ಪೋಸ್ಟರ್ಗಳು ಕಾಣ್ತವೆ. ನಾನು ಆಗಲೇ ಹೇಳಿದೆ ನಿಮಗೆ, ಕೇವಲ ಒಂದು ಊಟೋಪಚಾರ ಅಲ್ಲ ಅಥವಾ ಹೋಟೆಲ್ ಅಲ್ಲ ಇದು. ಈ ಹೋಟೆಲಿನ ಇಡೀಯದಂಥ ಒಳಾವರಣ ವಿಶಿಷ್ಟವಾಗಿದೆ, ವಿಶೇಷವಾಗಿದೆ, ವಿಚಿತ್ರವಾಗಿದೆ. ಅದು ಹೆಚ್ಚು ಪರಿಸರಕ್ಕೆ ಹತ್ತಿರವಾಗಿದೆ. ಕೂತು ಊಟ ಮಾಡ್ತಾ ಇದ್ದರೆ ಅಡಿಯಲ್ಲಿ ನೀರು, ಚಾವಣಿಯಲ್ಲಿ ನಿಮಗೆ ಇಡೀಯದಾದಂಥ ಒಂದು ಕಾಡಿನ ವಾತಾವರಣ, ಆಧುನಿಕವಾದಂಥ ವಿಶೇಷವಾದಂಥ ದೀಪದ ಅಲಂಕಾರ. ನಿಮಗೆ ಇಲ್ಲಿ ಹೋಟೆಲ್ ಅಂತ ಅನಿಸೋದೇ ಇಲ್ಲ. ಇದು ಯಾವುದೋ ಬೆಂಗಳೂರಿನ ಮಹಾನಗರದಲ್ಲಿರುವಂಥ ಒಂದು ಹೋಟೆಲ್ ಅಂತ ಅನ್ನಿಸುವ ಬದಲು ಆ ಭವ್ಯವಾದಂಥ, ದಿವ್ಯವಾದಂಥ, ವಿಶೇಷವಾದಂಥ ಆರ್ಕಿಟೆಕ್ಚರಲ್ ಒಂದು ಆವರಣವನ್ನು ಹೊಂದಿಯೂ ಕೂಡ ಅದು ನಿಮಗೆ ಎಲ್ಲೋ ಕಾಡು, ಎಲ್ಲೋ ಪರಿಸರ, ಎಲ್ಲೋ ನದಿಯ ಕಿನಾರೆ, ಈ ಥರದ ಒಂದು ವಾತಾವರಣದಲ್ಲಿ ಕೂತು ಕುಡಿಯುವ, ತಿನ್ನುವ ಮತ್ತು ಫ್ರೆಂಡ್ಸ್ಗಳೊಟ್ಟಿಗೋ ಕುಟುಂಬದೊಟ್ಟಿಗೋ ನೀವು ಎಂಜಾಯ್ ಮಾಡುವ ಒಂದು ಕ್ಷಣವನ್ನು ಇಲ್ಲಿ ಬಹಳ ಆಪ್ತವಾಗಿ ಅನುಭವಿಸ್ಬೋದು.
ವಿನಯ್ darshan ಅವರ ಬಹಳ ದೊಡ್ಡ ಅಭಿಮಾನಿ. darshan ಅವರಿಗೆ ಅಂತಲೇ ಪ್ರತ್ಯೇಕ ಒಂದು ಸಫಾರಿ ಇದೆ ಇಲ್ಲಿ. darshan ಅವರ ಜೀವಮಾನದಲ್ಲಿ ಅವರ ಹವ್ಯಾಸದ ಬಗ್ಗೆ ನೀವು ಕೇಳಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ಆದರೆ darshan ಅವರ ಅದ್ಭುತವಾದಂಥ ಒಂದು ಹವ್ಯಾಸದ ಕೆಲವು ಕಾಣಿಕೆಗಳು ಇಲ್ಲಿದೆ. darshan ಅವರ ಪ್ರೀತಿಯ ಆ ಒಂದು ಇಡೀಯದಾದಂಥ ಒಂದು ಅವರ ವಿನಯ್ ಅವರ ಸಂವೇದನೆ ಒಂದು ಸ್ಟೋನಿ ಬ್ರೋಕಾಗಿ ಅದರ ವಾತಾವರಣವಾಗಿ ಇಲ್ಲಿ ಪಡಿಮೂಡಿದೆ ಅಂತಂದರೆ ಖಂಡಿತವಾಗಿಯೂ ಆಶ್ಚರ್ಯ ಅಲ್ಲ. ನೋಡಿ, ಇಲ್ಲಿ ನೋಡಿ, ನಾನು ಆಗ್ಲಿಂದ ಹೇಳಿದ್ನಲ್ಲ ಕಾಡು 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 ಅಂತ. ನೋಡಿ, ಆ ಕಾಡಿನಲ್ಲಿರುವ ವಿಚಿತ್ರವಾದಂಥ ಹೂವುಗಳು, ವಿಶೇಷವಾದಂಥ ಒಂದು ವಾತಾವರಣ, ಬಳ್ಳಿಗಳು, ಅಲ್ಲಲ್ಲಿ ಕಾಣುವ ಪುಷ್ಪಗಳು, ಎಲೆಗಳು, ಇವೆಲ್ಲವೂ ಇಲ್ಲಿ ಕಾಣ್ತವೆ. ಬರ್ತ್ಡೇ ಮಾಡ್ಬೋದು ಇಲ್ಲಿ, ಪಾರ್ಟಿ ಮಾಡ್ಬೋದು. ವೀಕೆಂಡಲ್ಲಿ ಈ ಯುವ ಸಮುದಾಯಕ್ಕೆ ಬೇಕಾದಂತಹ ಒಂದು ಇಡೀಯದಾದ ವಾತಾವರಣವನ್ನು ಇಲ್ಲಿ ಕಲ್ಪಿಸಲಾಗ್ತದೆ. ನೋಡಿ, ಇವರೇ ವಿನಯ್, darshan ಅವರ ಆತ್ಮಸ್ನೇಹಿತ, ಅನುಗಾಲದ ಸಂಗಾತಿ, ಅವರ ಬಹಳ ದೊಡ್ಡ ಗೆಳೆಯ. ನೋಡಿ, ಆ ಗೆಳೆಯನಿಗಾಗಿ DBOSS ಹೋಟೆಲಿಗೆ ಬರ್ತಾ ಇದ್ದಾರೆ. darshan ಅವರು ಚಿತ್ರರಂಗಕ್ಕೆ ಬಂದು 25 ವರ್ಷ ಕಳೀತಾ ಇದೆ. ಈ 25 ವರ್ಷವನ್ನು darshan ತನ್ನ ಗೆಳೆಯ ವಿನಯೊಟ್ಟಿಗೆ ಇದೇ ಸ್ಟೋನಿ ಬ್ರೋಕಲ್ಲಿ ಆಚರಿಸಿಕೊಂಡದ್ದು ಒಂದು ಮಧುರವಾದ ನೆನಪು. ಆ ಸಂದರ್ಭದ ಆಗಮನದ ಕ್ಷಣಗಳಿವು. darshan ಆಗಾಗ್ಗೆ ಬರ್ತಾರೆ ಇಲ್ಲಿ. ಅವರಿಗೆ ಒಂದು ಕಾಸಾತನ ಇದೆ ಇಲ್ಲಿ. ಅವರಿಗೆ ಅಂತಲೇ ಇಡೀ ಹೋಟೆಲನ್ನು darshan ಅವರ ಆಸಕ್ತಿಗೆ ತಕ್ಕಾಗಿ ರೂಪಿಸಿದ್ದು ಗೆಳೆಯ ಆಪ್ತ ವಿನಯ್ ಅವರ ಒಂದು ವಿಶಿಷ್ಟವಾದಂಥ ಸ್ನೇಹದ ಕೊಡುಗೆ ಅದು. ಇಲ್ಲಿರುವ ಪ್ರತಿ ಇಂಚಿಂಚು ಕೂಡ ನೀವು ಅನುಭವಕ್ಕೆ ಅನುಭವಕ್ಕೆ ದಕ್ಕುವಂಥದ್ದು. darshan ಇದ್ದಲ್ಲಿ ವಿನಯ್ ಇರ್ತಾರೆ, ವಿನಯ್ ಇದ್ದಲ್ಲಿ darshan ಇರ್ತಾರೆ. 55ನೇ ಸಿನಿಮಾ ಕ್ರಾಂತಿ, ಅದರ ಎಲ್ಲ ಇತ್ತೀಚೆಗೆ ನಾನು ಕೂಡ ಸಂದರ್ಶನ ಮಾಡಿದ್ದು ಇದೇ ಹೋಟೆಲ್ನಲ್ಲಿ. darshan ನ ಏನೇ ವಿಶೇಷ ಕಾರ್ಯಕ್ರಮ, ವಿಶೇಷ ಮುಖಾಮುಖಿ ಅಥವಾ ಒಂದು ಏಕಾಂತ ಏನೇ ಇದ್ದರೂ ಅದು ಬೆಂಗಳೂರು ಅಂತಾದರೆ ವಿನಯ್ ಮತ್ತು ಸ್ಟೋನಿ ಬ್ರೋಕಲ್ಲೇ ನಡೀತದೆ. ನಾವು ಈ ಹೋಟೆಲಿನನ್ನು ನಿಮಗೆ ಕೇವಲ ಹೋಟೆಲಾಗಿ ತೋರಿಸಲಿಕ್ಕೆ ಹೊರಟಿಲ್ಲ. ಒಬ್ಬ ಸ್ನೇಹಿತ ತನ್ನ ಅಭಿಮಾನದ ಒಂದು ಸ್ಟಾರ್ಗೆ ಏನನ್ನು ಕೊಡುಗೆಯಾಗಿ ಕೊಡ್ಬೋದು, ಅಭಿಮಾನದ ದ್ಯೋತಕವಾಗಿ ಏನನ್ನು ಕೊಡ್ಬೋದು, ಅದನ್ನು ವಿನಯ್ darshan ಅವರಿಗೆ ಅರ್ಪಿಸಿದ್ದಾರೆ ಅಂತಲೇ ಅನ್ನಿಸ್ತದೆ. ಇದು ಬಾರ್ಕಮ್ ಹೋಟೆಲಲ್ಲಿ ಇಲ್ಲಿ ಹೋಟೆಲ್ ಅಂದ ತಕ್ಷಣ ನೀವು ತಿಳ್ಕೊಬೋದು, ಖಾದ್ಯಗಳು ಕೇವಲ ಇಂಡಿಯನ್ ಖಾದ್ಯಗಳು ಮಾತ್ರ ಇದೆ ಅಂತ ಅಲ್ಲ. ದೇಶ ವಿದೇಶ ಕರಾವಳಿ ಎಲ್ಲ ರೀತಿಯ ಒಂದು ಖಾದ್ಯಗಳು ಇಲ್ಲಿ ಸಿಗ್ತವೆ. ವೆಜ್ಜು ಇದೆ, ನಾನ್ ವೆಜ್ಜು ಇದೆ. ವಿಶೇಷವಾದಂಥ ಒಂದು ಕೆಲವು ಸ್ಟೋನಿ ಬ್ರೂಕ್ನ ಐಟಮ್ ಅಂತಲೇ, ಖಾದ್ಯಗಳು ಅಂತಲೇ ಇಲ್ಲಿ ಫೇಮಸ್ ಆಗಿದೆ. ಮಡ್ಕಾ ಕಬಾಬ್ ಅನ್ನೋದು ಇಲ್ಲಿಯ ಬಹಳ ಫೇಮಸ್ಸು. ಲಿಚಿ ಜ್ಯೂಸು ಇಲ್ಲಿಯ ಬಹಳ ವಿಶೇಷವಾದಂಥ ಆಕರ್ಷಣೆಯನ್ನು ಹೊಂದಿರುವಂಥದ್ದು. ಇಲ್ಲಿ ಒಂದು ಅರ್ಥದಲ್ಲಿ 4 ಫ್ಲೋರ್ ಇದೆ. ನೀವು ಗ್ರೌಂಡ್ ಫ್ಲೋರನ್ನು ಭಾವಿಸಿದರೆ, ಲೆಕ್ಕ ಹಿಡಿದರೆ 4 ಫ್ಲೋರ್ ಇದೆ. ಟಾಪಲ್ಲಿ darshan ಅವರಿಗಾಗಿಯೇ ನಿರ್ಮಿಸಿದ ಒಂದು ವಿಶೇಷವಾದಂಥ ತಂಗುದಾಣ ಇದೆ, ಸಫಾರಿ. ನೀವು ಈ ಹೋಟೆಲ್ಗೆ ಹೋದರೆ ಅಲ್ಲಿ ಹೋಗಿ ಅಪರೂಪದ ಒಂದು ಫೋಟೋ ಶೂಟನ್ನು ಮಾಡ್ಕೋಬೋದು ಅಂಥ ಜಾಗ ಇದು. ಸೆಕೆಂಡ್ ಫ್ಲೋರಲ್ಲಿ ಇಲ್ಲಿ ಪಾರ್ಟಿ ಮಾಡ್ಬೋದು, ಕುಟುಂಬ ಕೂತು ಊಟ ಮಾಡ್ಬೋದು. ಇಲ್ಲಿಯ ಶೌಚಾಲಯದಿಂದ ಹಿಡಿದು ಒಂದು ಹೋಟೆಲಿನ ಮುಖ್ಯ ಹೃದಯ ಭಾಗದವರೆಗೂ ಎಲ್ಲಿಯೂ ನೋಡಿದರೂ, ಯಾವುದೇ ಜಾಗ ನೋಡಿದರೂ ಅದಕ್ಕೊಂದು ಏಸ್ಥೆಟಿಕ್ ಆದಂಥ ಒಂದು ವಾತಾವರಣ ಇದೆ. ಎಷ್ಟೋ ಜನ ಕೇಳಿದ್ರಂತೆ, ಈ ಆರ್ಕಿಟೆಕ್ಟ್ ಯಾರು ಅಂತ. ಆರ್ಕಿಟೆಕ್ಚರಲ್ ವ್ಯಾಲ್ಯೂಸ್ ಅಷ್ಟು ಅದ್ಭುತವಾಗಿರೋದ್ರಿಂದ ಯಾರೇ ಆದರೂ ಸಹಜವಾಗಿ ಕೇಳ್ತಾರೆ, ಇದರ ಆರ್ಕಿಟೆಕ್ಚರನ್ನು ಯಾರು ಮಾಡಿದ್ದು, ಕಲಾವಿನ್ಯಾಸ ಯಾರ್ದು ಅಂತ ಕೇಳ್ತಾರೆ. ಆದರೆ ಆಶ್ಚರ್ಯದ ಮಾತು ಅಂತಂದರೆ, ವಿನಯ್ ಅವರೇ 2.5-3 ವರ್ಷಗಳಲ್ಲಿ ಕಟ್ಟುವ ಮತ್ತು ಒಡೆಯುವ, ಕಟ್ಟುವ ಮತ್ತು ಒಡೆಯುವ ಮೂಲಕ ಇದಕ್ಕೊಂದು ಸಂಪೂರ್ಣವಾದಂಥ ಒಂದು ಚಿತ್ರಣವನ್ನು, ಆವರಣವನ್ನು ಸೃಜಿಸಿದ್ದಾರೆ. ವಿನಯ್ ಅವರು ಈ ಹೋಟೆಲನ್ನು ಕೇವಲ ವ್ಯವಹಾರಕ್ಕಾಗಿ ಮಾಡಿಲ್ಲ ಅಂತ ಅವರ ಮಾತನ್ನು ನೀವು ಮುಂದಿನ ಕಂತಲ್ಲಿ ಕೇಳ್ತೀರಿ. ಅವರ ಆಸಕ್ತಿ, ಆಸೆ, ಆಕಾಂಕ್ಷೆ ಮತ್ತು ಹವ್ಯಾಸ ಇದು. ಇದು dboss ಮೇಲೆ ಅವರಿಗಿರುವ ಅಭಿಮಾನದ ಒಂದು ದ್ಯೋತಕವೂ ಹೌದು. ಒಮ್ಮೆ ಭೇಟಿ ಕೊಡಿ, ಅನುಭವಿಸಿ, ಅದ್ಭುತವಾದಂಥ ಜಾಗ. ಮುಂದಿನ ಕಂತಿನಲ್ಲಿ ಇದರ ಸಂಪೂರ್ಣ ವಿವರಗಳನ್ನು ಹಂತ ಹಂತವಾಗಿ ನಿಮಗೆ ಕೊಡ್ತಾ ಹೋಗ್ತೇವೆ. ನಮಸ್ತೆ.